ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಕೊಳ್ಳೇಗಾಲ ತಾಲೂಕು ಸಮಿತಿ ವತಿಯಿಂದ ಕೊಳ್ಳೇಗಾಲ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಕಾರ್ಯದರ್ಶಿ ಶಾಂತಮ್ಮ ಅವರು ಮಾತನಾಡಿ, ಅಂಗನವಾಡಿ ನೌಕರರು ಐವತ್ತು ವರ್ಷಗಳಿಂದ I C D S ಅಡಿಯಲ್ಲಿ ದುಡಿಯುತ್ತಿದ್ದಾರೆ. ಸಾಮಾಜಿಕ ನ್ಯಾಯದ ಈ ಯೋಜನೆಯನ್ನು ಕಾಯಂ ಮಾಡಬೇಕು. ಕಾಯಂ ಮಾಡುವ ತನಕ ಕನಿಷ್ಠ ವೇತನ ನೀಡಬೇಕು. ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕೆಂಬ ಬೇಡಿಕೆಗಳು ನಿರಂತರವಾಗಿ ಕೇಳುತ್ತಿದೆ ಎಂದರು.
ನನ್ನ ಹೆಸರು ಶಾಂತಮ್ಮ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ತಾಲೂಕು ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಡೀ ಕರ್ನಾ ರಾಷ್ಟ್ರಾದ್ಯಂತ ನಾವು ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಬೇಡಿಕೆ ಇದು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಾವು ನಮಗೆಲ್ಲರಿಗೂ ವಿವಿಧ ಬೇಡಿಕೆಗಳು ಆಗಬೇಕು. ಮೊದಲಾಗಿ ನಮಗೆ ಕೇಂದ್ರ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ನಮಗೆ ಒಂದು ನ್ಯಾಯ ಪೈಸನೂ ಕೂಡ ಕೊಟ್ಟಿಲ್ಲ. ಆದಷ್ಟು ಬೇಗ ನಮಗೆ ಅದನ್ನು ನರೇಂದ್ರ ಮೋದಿ ಸರ್ ಅವರು ಮಾಡಿಕೊಡ್ಬೇಕು. ಮತ್ತು ಎಫ್ ಆರ್ ಎಸ್ ಫೋಟೋ ಕ್ಯಾಚರ್ನ ಏನು ಗರ್ಭಿಣಿ ಬಾಣಂತಿಯರಿಗೆ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ನಾವೇನು ಪಡಿತರ ಆಹಾರನ ಕೊಡ್ತಾ ಇದ್ದೀವಿ, ಅದನ್ನು ಎಫ್ ಆರ್ ಎಸ್ ಮುಖಾಂತರ ಮಾಡಿ ಅಂತ ಹೇಳಿ ನಮಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ಅದು ಆದಷ್ಟು ಬೇಗ ನಿಲ್ಲಬೇಕು. ಮತ್ತು ನಮಗೆ ಆಯಾ ಕಾಲಕ್ಕೆ ಕರೆಕ್ಟಾಗಿ ನಮಗೆ ಸಂಬಳ ಆಗಬೇಕು, ಮತ್ತು ಮೊಟ್ಟೆ ಬಿಲ್ಗಳಾಗಬೇಕು, ಕನಿಷ್ಠ ವೇತನ ನಮಗೆ ಇಪ್ಪತ್ತಾರು ಸಾವಿರ ಆಗಬೇಕು, ಮತ್ತು ಮಾಸಿಕ ಪಿಂಚಣಿ ಹತ್ತು ಸಾವಿರ ರೂಪಾಯಿ ಆಗಬೇಕು. ಇದುವರೆಗೂ ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಗ್ರ್ಯಾಚ್ಯುಯಿಟಿ ಹಣ ಬಿಡುಗಡೆ ಆಗಿರೋ ಅಂಥದ್ದು ಕೆಲವೊಂದು ಕಾರ್ಯಕರ್ತೆ ಸಹಾಯಕಿಯರಿಗೆ ಬಂದಿದೆ. ಈಗ ಎರಡು ಸಾವಿರದ ಹನ್ನೊಂದು ಹನ್ನೊಂದರಿಂದ ರಿಟೈರ್ಡ್ ಆಗಿರೋಂಥ ಸಹಾಯಕಿಯರು ಮತ್ತು ಕಾರ್ಯಕರ್ತೆಯರಿಗೆ ಇದು ಗ್ರ್ಯಾಚ್ಯುಯಿಟಿ ಹಣನ ಸರ್ಕಾರ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳಿ ನಾವು ವಿವಿಧ ಬೇಡಿಕೆಗಳನ್ನ ಮುಂದೆ ಇಟ್ಟು ನಾವು ಮುಷ್ಕರನ ಹಮ್ಮಿಕೊಂಡಿದ್ದೀವಿ ಇವತ್ತು.
ಮತ್ತೆ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಸರ್ವಿಸ್ ಆಧಾರದ ಮೇಲೆ ನಮಗೆ ಹೆಚ್ಚು ಗೌರವವನ್ನು ಕೊಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಆ, ಮನವಿನ ಕೊಟ್ಟಿದ್ದೀವಿ.